ಸರ್ ನಮಸ್ಕಾರ.
ನಮಸ್ಕಾರ.
ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ಅಂತ ಪ್ರಾರಂಭ ಮಾಡಿದ್ದೀರಾ, ಅದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ಳೋದಾದ್ರೆ ಯಾವ ಥರ ಹೇಳ್ತೀರಾ ಸರ್?
ನೋಡಿ, ಕನ್ನಡ ಚಿತ್ರರಂಗ ಮೇಲ್ನೋಟಕ್ಕೆ ಒಂದು ಚಿಕ್ಕ ಉದ್ಯಮವಾಗಿ ಕಂಡರೂ ಕೂಡ ಆ ಉದ್ಯಮದೊಳಗಡೆ ಸಾವಿರಾರು ಕುಟುಂಬಗಳು ಬದುಕ್ತಾ ಇವೆ. ಸುಮಾರು 20ಕ್ಕೂ ಹೆಚ್ಚು ವಿಭಾಗಗಳು ಕೆಲಸ ಮಾಡ್ತಾಯಿವೆ. ಅದು ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ನಿರ್ದೇಶಕರು, ಪ್ರದರ್ಶಕರು, ವಿತರಕರಾಗಿರ್ಬೋದು. ಈ ಎಲ್ಲರ ಒಂದು ಹಿತವನ್ನು ಮುಂದೆ ಇಟ್ಕೊಂಡು ನಮ್ಮ ಸಮಗ್ರ ಕನ್ನಡ ಚಿತ್ರರಂಗದ ಒಂದು ಬೆಳವಣಿಗೆಗೆ ಮತ್ತು ಚಿತ್ರರಂಗಕ್ಕೆ ಪ್ರತಿದಿನ ಬರ್ತಾ ಇರ್ತಕ್ಕಂಥ ಯುವ ಪೀಳಿಗೆ ಏನಿದೆ, ಆ ಯುವ ಪೀಳಿಗೆಗೆ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸ, ಜೊತೆಗೆ ನಮ್ಮ ಚಿತ್ರರಂಗವನ್ನು ಬಾಹ್ಯ ಶಕ್ತಿಗಳಿಂದ ತಡೆಗಟ್ಟುವ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಬಾಹ್ಯ ಶಕ್ತಿಗಳು ನಮ್ಮನ್ನು ಆಳಬಾರ್ದು. ಯಾಕೆ ಅಂತೇಳಿದ್ರೆ ಇದೊಂದು ಕ್ರಿಯಾಶೀಲ ಮತ್ತು ಸೃಜನಶೀಲ ಒಂದು ರಂಗ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಸಾಹಿತಿಗಳು, ನಿರ್ಮಾಪಕರು, ನಿರ್ದೇಶಕರು, ತಂತ್ರಜ್ಞರುಗಳು ಏನಿದೆ, ಅವರ ಕನಸುಗಳೇನಿದೆ, ಅವರ ಕನಸುಗಳನ್ನು ಅನುಷ್ಠಾನ ಮಾಡೋದಕ್ಕೆ ಎಷ್ಟೆಲ್ಲ ಶ್ರಮ ಪಡ್ತಾರೆ, ಅದಕ್ಕೆ ನಮ್ಮ ಚಿತ್ರರಂಗದ ಹಿರಿಯರಿಂದ ಏನೆಲ್ಲ ನಾವು ಸಹಕಾರವನ್ನು ಕೊಡ್ಬೋದು, ಅವರ ಬದುಕಿಗೆ ಯಾವ ರೀತಿ ಒಂದು ಬುಡವನ್ನು ಗಟ್ಟಿ ಮಾಡ್ಬೋದು, ಅಡಿಪಾಯವನ್ನು ಹಾಕ್ಬೋದು ಅನ್ನೋ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪೂರಕವಾಗಿ, ಅದು ವಿಶೇಷವಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಛಾಯಾಗ್ರಾಹಕರ ಸಂಘ, ಒಕ್ಕೂಟ, ಜೊತೆಗೆ ಸಂಕಲನಕಾರರು, ಹೀಗೆ ಹಲವಾರು ವಿಭಾಗಗಳು ಏನಿದೆ ಎಲ್ಲ ವಿಭಾಗಗಳನ್ನು ಪರಿಗಣಿಸ್ಕೊಂಡು ಅವ್ರನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಎಲ್ಲ ರೀತಿಯ ಸವಲತ್ತು ಸೌಲಭ್ಯಗಳನ್ನು ಸರ್ಕಾರಗಳಿಂದ ಪಡೆಯುವ ಜೊತೆಗೆ ನಮ್ಮ ಚಿತ್ರರಂಗವನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ಆ ಸಂರಕ್ಷಣೆ ಮಾಡುವ ಮೂಲಕ ನನ್ನ ಭಾಷೆಯನ್ನು, ನನ್ನ ಸಂಸ್ಕೃತಿಯನ್ನು, ನಮ್ಮ ಸಂಪ್ರದಾಯಗಳನ್ನು, ಆಚಾರ ವಿಚಾರಗಳನ್ನು, ನಮ್ಮ ಕನ್ನಡದ ಲೇಖಕರ ಸಾಹಿತಿಗಳ ಒಂದು ಕಾದಂಬರಿಗಳನ್ನು, ಸಾಹಿತ್ಯವನ್ನು ಸಮಾಜಕ್ಕೆ ಯಾವ ರೀತಿ ಕೊಡಬೇಕು, ಎಷ್ಟರ ಮಟ್ಟಕ್ಕೆ ನಮ್ಮ ಯುವ ಜನಾಂಗ ಸದಭಿರುಚಿಯ ಚಿತ್ರಗಳನ್ನು ಮಾಡೋ ಮುಖಾಂತರ ಸಮಾಜದಲ್ಲಿ ಸಾಮರಸ್ಯ, ಸೌಹಾರ್ದತೆ, ಶಾಂತಿಯನ್ನು ಹುಟ್ಟು ಹಾಕಬೇಕು. ಏಕೆಂತೇಳಿದ್ರೆ ಕೇವಲ ಒಂದು action cinema, violence cinema, suspense cinema ಮಾಡೋದು ಅಷ್ಟೇ ಅಲ್ಲ ಚಿತ್ರರಂಗ. ಇದರಲ್ಲಿ ಸರ್ಕಾರ ಮತ್ತು ಸಮಾಜದ ಒಂದು ವಿಚಾರಗಳನ್ನು ಮನದಲ್ಲಿಟ್ಟುಕೊಂಡು ನಾವು ಒಳ್ಳೆಯ ಚಿತ್ರಗಳನ್ನು ಸಮಾಜಕ್ಕೆ ನೀಡುವ ಕೆಲಸವನ್ನು ನಮ್ಮ ಯುವ ಪೀಳಿಗೆಯಿಂದ ಮಾಡಿಸ್ಬೇಕು. ಅವರಿಗೆ ಒತ್ತಾಸೆಯಾಗಿ ನಾವೆಲ್ಲ ನಿಲ್ಲಬೇಕು ಅಂತ ಒಂದು ನಿಟ್ಟಿನಲ್ಲಿ ನನ್ನ ಚಿತ್ರರಂಗದ ಎಲ್ಲ ಗೆಳೆಯರು ಯಾರಿದ್ದಾರೆ, ಎಲ್ಲರೂ ಹಿರಿಯರಿದ್ದಾರೆ, ವಿತರಕರು, ಪ್ರದರ್ಶಕರು, ನಿರ್ದೇಶಕರು, ತಂತ್ರಜ್ಞರುಗಳು ಎಲ್ಲರೂ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಪ್ರದರ್ಶಕರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಬೆಂಬಲ, ಸಹಕಾರ, ಪ್ರೋತ್ಸಾಹಗಳನ್ನು ತಗೊಂಡು ನಾವು ಕನ್ನಡ ಚಿತ್ರರಂಗದ ಭವಿಷ್ಯಕ್ಕೆ ಒಂದು ಒಳ್ಳೆಯ ಅಡಿಪಾಯವನ್ನು ಹಾಕೋದಕ್ಕೆ ನಾವೆಲ್ಲ ಕಷ್ಟಪಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ NM Suresh ಅವರು, ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ್ ಅವರು, KV Chandrashekhar ಅವರು, ಥಾಮಸ್ ಅವರು, ಚಿನ್ನೇಗೌಡರು, ಹಾಗೆ ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಸೇರಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರ ಸಲಹೆ ಸಹಕಾರವನ್ನು ಪಡೆದು ಅವರ ಒಂದು ಬೆಂಬಲದಿಂದ ಕನ್ನಡ ಚಿತ್ರರಂಗಕ್ಕೆ ಒಂದು ಗಟ್ಟಿಯಾದ ಒಂದು ಸಂಸ್ಥೆಯನ್ನು ಮಾಡಲೇಬೇಕು ಅಂಥೇಳಿ ಸುಮಾರು ವರ್ಷಗಳ ಒಂದು ಮಹತ್ವಾಕಾಂಕ್ಷೆ ಇತ್ತು. ಅದಕ್ಕೆ ಪೂರಕವಾಗಿ ಇವತ್ತು ನಾವು ಒಂದೊಂದೇ ವಿಚಾರಗಳನ್ನು ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ.